ನಮಸ್ಕಾರ ಗೆಳೆಯರೆ, ಒಂದು ಸಲ ಕಲ್ಪನೆ ಮಾಡಿಕೊಳ್ಳಿ, ನೀವು ಒಬ್ಬರೇ ಒಂದು ಕಾಡಿನ ಮಧ್ಯೆ ಇರುವ ಮನೆಯಲ್ಲಿದ್ದೀರಿ. ಯಾರೋ ಒಬ್ಬ ಕ್ರೂರ ಹಂತಕ ನಿಮ್ಮನ್ನು ಕೊಲ್ಲಲು ಹೊಂಚು ಹಾಕುತ್ತಿದ್ದಾನೆ. ನೀವು ಸಹಾಯಕ್ಕಾಗಿ ಕಿರುಚಬಹುದು, ಪೊಲೀಸರಿಗೆ ಫೋನು ಮಾಡಬಹುದು. ಆದರೆ ಒಂದು ವೇಳೆ ನಿಮಗೆ ಮಾತು ಬರದಿದ್ದರೆ ಮತ್ತು ಆ ಹಂತಕ ನಿಮ್ಮ ಮನೆಯ ಸುತ್ತ ಓಡಾಡುವ ಶಬ್ದವೇ ನಿಮಗೆ ಕೇಳಿಸದಿದ್ದರೆ? ಹೌದು, ಇವತ್ತು ನಾವು ವಿವರಿಸುತ್ತಿರುವ ಸಿನಿಮಾ Hush. ಒಬ್ಬ ಕಿವುಡಿ ಮತ್ತು ಮೂಗಿ ಮಹಿಳೆ ತನ್ನ ಮೌನವನ್ನೇ ಆಯುಧವಾಗಿ ಮಾಡಿಕೊಂಡ ಒಬ್ಬ ಸೈಕೋ ಕಿಲ್ಲರ್ ವಿರುದ್ಧ ಹೇಗೆ ಹೋರಾಡ್ತಾಳೆ ಅನ್ನೋದೇ ಈ ಸಿನಿಮಾದ ರೋಚಕ ಕತೆ. ಸ್ಕ್ರಿಪ್ಟ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ, ಯಾಕೆಂದ್ರೆ ಈ ಚಿತ್ರದ ಪ್ರತಿ ಕ್ಷಣವೂ ನಿಮ್ಮ ಉಸಿರು ಬಿಗಿಡಿಯುವಂತೆ ಮಾಡುತ್ತದೆ. ಈ ಕಥೆಯ ನಾಯಕಿ ಮ್ಯಾಡಿ. ಇವಳು ಒಬ್ಬ ಪ್ರತಿಭಾವಂತ ಲೇಖಕಿ. ಚಿಕ್ಕ ವಯಸ್ಸಿನಲ್ಲೇ ಶ್ರವಣ ಶಕ್ತಿಯನ್ನ ಕಳೆದುಕೊಂಡರೂ ಅವಳು ಕಾಡಿನ ಮಧ್ಯೆ ಒಂದು ಮನೆಯಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಾ ತನ್ನ ಪುಸ್ತಕಗಳನ್ನ ಬರೆಯುತ್ತಾಳೆ. ಮ್ಯಾಡಿಯ ಮನೆಯ ಪಕ್ಕದಲ್ಲಿ ಅವಳ ಗೆಳತಿ ಸಾರಾ ವಾಸಿಸುತ್ತಾಳೆ. ಆರಂಭದಲ್ಲಿ ಮ್ಯಾಡಿ ಅಡುಗೆ ಮಾಡುವಾಗ ಪ್ರೆಷರ್ ಕುಕ್ಕರ್ ಶಬ್ದ ಮಾಡುತ್ತದೆ, ಆದರೆ ಅವಳಿಗೆ ಅದು ಕೇಳಿಸಲ್ಲ. ಇದು ಅವಳ ದೌರ್ಬಲ್ಯವನ್ನ ಪ್ರೇಕ್ಷಕರಿಗೆ ತೋರಿಸುವ ಮೊದಲ ದೃಶ್ಯ ಆಗಿರುತ್ತದೆ. ರಾತ್ರಿ ಸಾರಾ ಮನೆಗೆ ಹೊರಡುವಾಗ ಒಬ್ಬ ಮುಖವಾಡ ಧರಿಸಿದ ವ್ಯಕ್ತಿ ಅವಳ ಮೇಲೆ ದಾಳಿ ಮಾಡುತ್ತಾನೆ. ಸಾರಾ ಹೇಗೋ ತಪ್ಪಿಸಿಕೊಂಡು ಮ್ಯಾಡಿಯ ಮನೆಗೆ ಬಂದು ಗಾಜಿನ ಬಾಗಿಲನ್ನ ಬಡಿಯುತ್ತಾಳೆ. ಅವಳ ಕಿರಿಚಾಟ ಇಡೀ ಕಾಡಿಗೆ ಕೇಳಿಸುತ್ತದೆ, ಆದರೆ ಮ್ಯಾಡಿಗೆ ಮಾತ್ರ ಕೇಳಿಸಲ್ಲ. ಮ್ಯಾಡಿ ಬೆನ್ನು ಹಾಕಿ ನಿಂತಿರುವಾಗಲೇ ಆ ಹಂತಕ ಸಾರಾಳನ್ನ ಪದೇ ಪದೇ ಚಾಕುವಿನಿಂದ ಇರಿದು ಕೊಲ್ಲುತ್ತಾನೆ. ಸಾರಾ ಸತ್ತರೂ ಮ್ಯಾಡಿಗೆ ಅದರ ಅರಿವು ಇರುವುದಿಲ್ಲ. ಆಗ ಆ ಕಿಲ್ಲರ್ ಅರ್ಥ ಮಾಡಿಕೊಳ್ಳುತ್ತಾನೆ, ಮ್ಯಾಡಿಗೆ ಕೇಳಿಸುವುದಿಲ್ಲ ಎಂದು. ಕಿಲ್ಲರ್ ಮ್ಯಾಡಿಯ ಫೋನ್ ಕದ್ದು ಅವಳು ಮನೆಯೊಳಗಿದ್ದು ಕುಳಿತಿರುವಾಗ ಫೋಟೋ ತೆಗೆದು ಅವಳ ಕಂಪ್ಯೂಟರ್ಗೆ ಕಳಿಸುತ್ತಾನೆ. ಮ್ಯಾಡಿ ಆ ಫೋಟೋ ನೋಡಿ ದಂಗಾಗುತ್ತಾಳೆ. ಯಾರೋ ಅವಳ ಮನೆಯ ಸುತ್ತ ಹೊಂಚು ಹಾಕುತ್ತಿದ್ದಾರೆಂದು ತಿಳಿದು ಅವಳು ಭಯದಿಂದ ನಡುಗುತ್ತಾಳೆ. ಮ್ಯಾಡಿ ಬಾಗಿಲು ಲಾಕ್ ಮಾಡುತ್ತಾಳೆ. ಆಗ ಕಿಲ್ಲರ್ ಗಾಜಿನ ಮುಂದೆ ಬಂದು ತನ್ನ ಮುಖವಾಡ ತೆಗೆಯುತ್ತಾನೆ. ಅವನು ಹೇಳುತ್ತಾನೆ, ನಾನು ನಿನ್ನನ್ನು ಸುಲಭವಾಗಿ ಕೊಲ್ಲಲ್ಲ, ನೀನು ಸಾವು ಬೇಕು ಅಂತ ಬೇಡುವವರೆಗೂ ನಿನ್ನ ಜೊತೆ ಆಟ ಆಡ್ತೀನಿ ಅಂತ. ಮ್ಯಾಡಿ ಮನೆಯ ಮೇಲ್ಛಾವಣಿಯ ಕಿಟಕಿ ಮೂಲಕ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಆ ಹಂತಕ ಬಿಲ್ಲುಗಾರಿಕೆಯಲ್ಲಿ ಎತ್ತಿದ ಕೈ. ಅವನು ಮ್ಯಾಡಿಯ ಕಾಲಿಗೆ ಬಾಣದಿಂದ ಹೊಡೆಯುತ್ತಾನೆ. ಮ್ಯಾಡಿ ನೋವಿನಿಂದ ನರಳುತ್ತಾ ಮನೆ ಒಳಗೆ ಬೀಳುತ್ತಾಳೆ. ಅಷ್ಟರಲ್ಲಿ ಮ್ಯಾಡಿಯ ನೆರೆಮನೆಯ ಜಾನ್ ಅಲ್ಲಿಗೆ ಬರುತ್ತಾನೆ. ಕಿಲ್ಲರ್ ತಕ್ಷಣ ಒಬ್ಬ ಪೊಲೀಸ್ ಅಧಿಕಾರಿಯಂತೆ ನಟಿಸಿ ಜಾನ್ನನ್ನು ನಂಬಿಸಲು ಪ್ರಯತ್ನಿಸುತ್ತಾನೆ. ಮ್ಯಾಡಿ ಹೇಗಾದರೂ ಜಾನ್ಗೆ ಸಂಕೇತ ನೀಡಲು ಕವಳಿಸುತ್ತಾಳೆ. ಜಾನ್ಗೆ ಕಿಲ್ಲರ್ ಮೇಲೆ ಸಂಶಯ ಬಂದು ದಾಳಿ ಮಾಡಲು ಹೋಗುತ್ತಾನೆ. ಆದರೆ ಕಿಲ್ಲರ್ ಅವನ ಕುತ್ತಿಗೆಯನ್ನ ಸೀಳಿ ಅಲ್ಲಿಯೇ ಕೊಂದು ಹಾಕುತ್ತಾನೆ. ಈಗ ಮ್ಯಾಡಿಯ ಕೊನೆಯ ಆಸೆಯು ಮಣ್ಣು ಪಾಲಾಗಿತ್ತು.
ಮ್ಯಾಡಿ ಈಗ ಅಸಹಾಯಕಳಾಗಿ ಕುಳಿತುಕೊಳ್ಳುವುದಿಲ್ಲ. ಅವಳು ತಾನೊಬ್ಬಳು ಲೇಖಕಿ ಎಂಬ ಅರಿವಿನಿಂದ ತನ್ನ ಪ್ರಾಣ ಉಳಿಸಿಕೊಳ್ಳಲು ಹೊಸ ಕ್ಲೈಮ್ಯಾಕ್ಸ್ ಬರೆಯಲು ಮುಂದಾಗುತ್ತಾಳೆ. ತನ್ನ ಲೇಖಕಿ ಮತ್ತು ಬುದ್ಧಿವಂತಿಕೆಯನ್ನೇ ಆಯುಧವನ್ನಾಗಿ ಮಾಡಿಕೊಳ್ಳುತ್ತಾಳೆ. ಮ್ಯಾಡಿ ತನ್ನ ಗೋಡೆಯ ಮೇಲೆ ರಕ್ತದಿಂದ ಬರೆಯುತ್ತಾಳೆ, ನಾನು ನಿನ್ನ ಮುಖ ನೋಡಿದ್ದೇನೆ, ನೀನು ನನ್ನನ್ನು ಕೊಂದರೆ ಇವನೇ ಹಂತಕ. ಇದು ಕಿಲ್ಲರ್ನನ್ನ ಸಿಟ್ಟಿಗೇಳಿಸುತ್ತದೆ. ಅವನು ಮನೆಯೊಳಗೆ ಬರಲು ಕಿಟಕಿಗಳನ್ನ ಒಡೆಯಲು ಶುರು ಮಾಡುತ್ತಾನೆ. ಕಿಲ್ಲರ್ ಮನೆಯ ಕರೆಂಟ್ ಕಟ್ ಮಾಡುತ್ತಾನೆ. ಈಗ ಮನೆ ಸಂಪೂರ್ಣವಾಗಿ ಕತ್ತಲೆಯಾಗಿದೆ. ಮ್ಯಾಡಿಗೆ ಇದು ಅನುಕೂಲವಾಗುತ್ತದೆ, ಏಕೆಂದರೆ ಅವಳು ಕತ್ತಲಲ್ಲಿ ಕೇವಲ ಸ್ಪರ್ಶ ಮತ್ತು ವೈಬ್ರೇಷನ್ ಮೂಲಕ ಬದುಕಲು ರೂಢಿಸಿಕೊಂಡಿರುತ್ತಾಳೆ. ಮ್ಯಾಡಿ ಕಿಚನ್ನಲ್ಲಿ ಗ್ಯಾಸ್ ಲೀಕ್ ಮಾಡುತ್ತಾಳೆ. ಕಿಲ್ಲರ್ ಕಿಟಕಿ ಒಡೆದು ಒಳಗೆ ಬಂದಾಗ ಅವನು ಲೈಟರ್ ಬಳಸದಂತೆ ಅವನು ಪ್ಲಾನ್ ಮಾಡ್ತಾಳೆ. ಇದು ಅವನನ್ನ ಕನ್ಫ್ಯೂಸ್ ಮಾಡಲು ಅವಳು ಮಾಡಿದ ಮೊದಲ ತಂತ್ರ ಆಗಿತ್ತು. ಕಿಲ್ಲರ್ ಅವನನ್ನು ಹುಡುಕುತ್ತಾ ಬಂದಾಗ ಮ್ಯಾಡಿ ತನ್ನ ಹತ್ತಿರವಿದ್ದ ಪವರ್ಫುಲ್ ಫ್ಲಾಶ್ ಲೈಟ್ ಅನ್ನು ಅವನ ಕಣ್ಣಿಗೆ ಹೊಡೆಯುತ್ತಾಳೆ. ಅವನು ಕುರುಡನಾದಂತೆ ನಟಿಸುವಾಗ ಅವಳು ಅವನ ಮೇಲೆ ಹಲ್ಲೆ ಮಾಡುತ್ತಾಳೆ. ಕಿಲ್ಲರ್ ಮ್ಯಾಡಿಯನ್ನ ಬೆನ್ನಟ್ಟಿ ಬಾತ್ರೂಮ್ಗೆ ಹೋಗುತ್ತಾನೆ. ಅಲ್ಲಿ ಮ್ಯಾಡಿ ತನ್ನ ಸ್ಮಾರ್ಟ್ನೆಸ್ ಬಳಸಿ ಅಡಗಿರುತ್ತಾಳೆ. ಕಿಲ್ಲರ್ ಅವಳನ್ನು ಹಿಡಿದು ಕುತ್ತಿಗೆ ಹಿಸುಕಲು ಪ್ರಯತ್ನಿಸುತ್ತಾನೆ. ಮ್ಯಾಡಿ ಉಸಿರುಗಟ್ಟಿ ಸಾಯುವ ಹಂತದಲ್ಲಿ ತಲುಪುತ್ತಾಳೆ. ಸಾಯುವ ಕ್ಷಣದಲ್ಲೂ ಮ್ಯಾಡಿ ಧೈರ್ಯ ಬಿಡಲ್ಲ. ಅವಳು ತನ್ನ ಬಿಸಿನೆಸ್ ಬ್ಯಾಗ್ನಲ್ಲಿದ್ದ ಚೂಪಾದ ಸ್ಕ್ರೂನಿಂದ ಕಿಲ್ಲರ್ನನ್ನ ಕುತ್ತಿಗೆಗೆ ಬಲವಾಗಿ ಚುಚ್ಚುತ್ತಾಳೆ. ರಕ್ತ ಕಾರುತ್ತಾ ಆ ಸೈಕ ಹಂತಕ ನೆಲಕ್ಕೆ ಉರುಳುತ್ತಾನೆ. ಕಿಲ್ಲರ್ ಸತ್ತಿದ್ದಾನ ಅಥವಾ ನಾಟಕ ಆಡುತ್ತಿದ್ದಾನ ಎಂದು ತಿಳಿಯಲು ಮ್ಯಾಡಿ ಅವನನ್ನ ಮತ್ತೆ ಇರಿಯುತ್ತಾಳೆ. ಕೊನೆಗೆ ಆ ಭಯಾನಕ ಹಂತಕ ತನ್ನ ಪ್ರಾಣ ಬಿಡುತ್ತಾನೆ. ಮ್ಯಾಡಿ ಮೊಟ್ಟ ಮೊದಲ ಬಾರಿಗೆ ಆಳವಾದ ನಿಟ್ಟುಸಿರು ಬಿಡುತ್ತಾಳೆ. ಸೂರ್ಯ ಉದಯಿಸುತ್ತದೆ. ಮ್ಯಾಡಿ ರಕ್ತಸಿಕ್ತ ಸ್ಥಿತಿಯಲ್ಲಿ ಮನೆಯ ಮೆಟ್ಟಿಲು ಮೇಲೆ ಕುಳಿತಿರುತ್ತಾಳೆ. ಪೊಲೀಸ್ ಸೈರನ್ ಲೈಟ್ ಅವಳ ಕಣ್ಣಿಗೆ ಕಾಣಿಸುತ್ತದೆ. ಅವಳಿಗೆ ಶಬ್ದ ಕೇಳಿಸದಿದ್ದರೂ ಆ ಬೆಳಕು ಅವಳಿಗೆ ತಾನು ಸುರಕ್ಷಿತ ಎಂಬ ಭರವಸೆಯನ್ನ ನೀಡುತ್ತದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Hush ಸಿನಿಮಾದ ಕತೆ. ಕಣ್ಣು ಕಾಣಿಸಿದವರಿಗಿಂತ ಕಿವಿ ಕೇಳಿಸದ ಮತ್ತು ಮಾತು ಬಾರದ ಒಬ್ಬ ಮಹಿಳೆ ತನ್ನ ಬುದ್ಧಿವಂತಿಕೆಯಿಂದ ಒಬ್ಬ ಸೈಕೋ ಕಿಲ್ಲರ್ನ ಹೇಗೆ ಎದುರಿಸುತ್ತಾಳೆ ಅನ್ನೋದೇ ಈ ಸಿನಿಮಾದ ಹೈಲೈಟ್. ನೋಡಿ, ನಮಗೆ ಎಷ್ಟೇ ಕಷ್ಟ ಬಂದರೂ ಗಾಬರಿಯಾಗದೆ ಪ್ಲಾನ್ ಮಾಡಿದರೆ ಎಂತಹುದೇ ಮೃಗನಾದರೂ ಸೋಲಿಸಬಹುದು ಅನ್ನೋದಕ್ಕೆ ಈ ಸಿನಿಮಾ ಒಂದು ಬೆಸ್ಟ್ ಎಕ್ಸಾಂಪಲ್. ನಿಮಗೇನನ್ನಿಸ್ತು? ಆ ಕಿಲ್ಲರ್ ಅಷ್ಟೊಂದು ಸುಲಭವಾಗಿ ಸೋಲಬಾರದಿತ್ತ ಅಥವಾ ಮ್ಯಾಡಿ ಮಾಡಿದ ಆ ಒಂದು ಪ್ಲಾನ್ ನಿಮಗೆ ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂಥದೇ ಇಂಟ್ರೆಸ್ಟಿಂಗ್ ಮೂವಿ ಎಕ್ಸ್ಪ್ಲನೇಷನ್ಗಳಿಗಾಗಿ ನಮ್ಮ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದ್ಭುತವಾದ ಕಥೆಯೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.